ನೀವು ನೋಡಿದ್ರೆ ನಿಮಗೆ ಏನನ್ಸ್ತು, ನಿಮ್ಮ ವರ್ಷ ನೀವು ಮಾತ್ರ ಹಾಕಿ. ಒಂದು ಇದು ಸಿನಿಮಾದಲ್ಲಿ ನಿರ್ಮಾಪಕರು ಹಾಕ್ಬೇಕಾದ ಸಿನಿಮಾ ಇದು. So wonderful. ಅದಕ್ಕೆ ಟಿ ಶರ್ಟ್ ಬಾಸ್ ಅಂತ ಹಾಕೊಂಡ್ಬಂದ್ಬಿಟ್ಟಿದ್ದಾರೆ, ಯಾಕಂದ್ರೆ ಸಿನಿಮಾಗೆ ನಿರ್ಮಾಪಕರೇ ಬಾಸ್. ಈ ವಿಷಯ ಎಲ್ರಿಗೂ ಗೊತ್ತಾಗ್ಲಿ. ಈ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಇವ್ರು ಮಾತಾಡಿ ಸರ್, ನಿಮ್ಮ ಮುಖಾಂತರ ನಾನೇನ್ ಮಾತಾಡ್ಲಿ? ನಮ್ಮ ಅತ್ಯಂತ ಆಪ್ತ ಸ್ನೇಹಿತರಾದ ತರುಣ್ ಸರ್ ಒಂದು ಮಾತು ಹೇಳಬೇಕು ಅಂದ್ರೆ, ತುಂಬಾ ಪ್ರೀತಿಯಿಂದ ದರ್ಶನ್ ಸರ್ ಕಟ್ಟ ಕಡೆದಾಗಿ ವಿಸಿಟ್ ಮಾಡಿದ್ದು ಇವ್ರ ಸೆಟ್ಗೆ. ಅದು ಇವ್ರ ಮೇಲಿರೋ ಪ್ರೀತಿಗೆ, ಶರಣ್ ಸರ್ ಮೇಲಿರೋ ಅಭಿಮಾನಕ್ಕೆ ಅಂಡ್ ಚಿಕ್ಕಣ್ಣ ಮೇಲಿರೋ ಆತ್ಮೀಯತೆಗೋಸ್ಕರ ಬಂದಿದ್ದು. ಟು ಬಿ ಫ್ರಾಂಕ್, ಎಲ್ಲೂ ಯಾವತ್ತೂ ತೋರಿಸ್ಕೊಂಡವರಲ್ಲ. ಒಂದು ವಂಡರ್ಫುಲ್ ಬಾಂಡಿಂಗ್ ಇವರ ಮತ್ತು ದರ್ಶನ್ ಸರ್ ಮಧ್ಯೆ ಇದೆ. ನಾನು ವೈಯಕ್ತಿಕವಾಗಿ ಗೊತ್ತಿರೋದಿದ್ದು ಆಕ್ಚುಲಿ ಹೇಳಿದ್ರೆ ಏನು ಗೊತ್ತಾ, ಸುಮ್ಮನೆ ಹೇಳ್ಕೊಂಡಂಗೆ ಆಯ್ತು. ಒಂದು ಸ್ಪಷ್ಟವಾಗಿ ಹೇಳ್ತೀನಿ. ಒಂದು ಗ್ಯಾಂಗ್ ಕೂತ್ಕೊಳ್ಳುತ್ತೆ ದರ್ಶನ್ ಸರ್, ಎಲ್ಲೇ ಕೂತ್ಕೊಂಡು ಪ್ರಾಮಾಣಿಕವಾಗಿ ನೋಡ್ರಿ ನಿರ್ಮಾಪಕರೇ ತೋರಿಸಿ ನಿಮ್ಮ ಟೀಸರ್ ತೋರಿಸಿ ಅಂತ ಎಲ್ಲರಿಗೂ ಬಹಳ ಪ್ರೀತಿಯಿಂದ ತೋರಿಸಿದ್ದು. ಸೊ ಇವತ್ತು ಅವ್ರು ಹುಷಾರಾದ್ರೆ ನೋಡೋ ಮೊದಲನೇ ಸಿನಿಮಾ ಇದಾಗುತ್ತೆ. ಬಹಳ ಪ್ರೀತಿಯಿಂದ ಹೇಳ್ತೀನಿ. ಅದೆಲ್ಲ ಬಿಡಿ, ನಿರ್ಮಾಪಕರ ವರ್ಷನ್ ನಿರ್ದೇಶಕರ ವರ್ಷನ್ ಬಿಡಿ, ನಿಮ್ಗೆ ಏನನ್ನಿಸ್ತು ನಿಮ್ಮ ವರ್ಷನ್ ಅಷ್ಟೇ ಹಾಕಿ. ಅದೇ ಒಂದು ವಂಡರ್ಫುಲ್ ಸಿನಿಮಾ. ನವನೀತ್ ನನ್ನ 23 ವರ್ಷದ ಕ್ಲಾಸ್ಮೇಟ್, ಒಂದೇ ಊರವರು. ಅದನ್ನ ಮಾತ್ರ ಮಿಸ್ ಮಾಡದೆ ಹಾಕಿ. ಓಕೆ, ತುಂಬಾ ಚೆನ್ನಾಗಿತ್ತು. ಇಷ್ಟು ದಿನ ಕರ್ವ ನವನೀತ್ ಈಗ ಚೇಂಜ್ ಆಯ್ತು, ಈಗ ಛೂ ಮಂತರ್ ನವನೀತ್.
Please contact the duty manager.